ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಕ್ವಿಕ್ಕಾಗಿ ತುಂಬ ಟೇಸ್ಟಿಯಾಗಿ ಆಗುವಂತಹ ಒಂದು ಸ್ವೀಟ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ಸ್ವೀಟ್ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾರೆ, ಆದರೆ ಸಮಯ ಇರೋದಿಲ್ಲ, ಅಷ್ಟೊತ್ತು ಮಾಡಬೇಕಾ ಅಂತ ಅಂದ್ಕೊಳ್ತೀವಿ. ಆದರೆ ಈ ಸ್ವೀಟ್ ಆದರೆ ಮೂರು ನಿಮಿಷದಲ್ಲಿ ಸ್ವೀಟ್ ರೆಡಿ ಆಗುತ್ತೆ. ಮೂರೇ ಪದಾರ್ಥವನ್ನು ಬಳಸಿ ಈ ಸ್ವೀಟನ್ನು ರೆಡಿ ಮಾಡಬಹುದು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ಕಡಲೆ ಅಂತಾರೆ, ಕಡಲೆ ಪಪ್ಪು ಅಂತಾರೆ. ಹಾಗೆ ಅದೇ ಬೌಲಲ್ಲಿ ಒಂದು ಬೌಲು ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಏಲಕ್ಕಿ ಒಂದೆರಡು ತೊಗೊಂಡಿದ್ದೀನಿ. ನಿಮಗೆ ಏಲಕ್ಕಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಬಹುದು. ಹಾಗೆ ಒಂದು ಒಂದು ಬೌಲಲ್ಲಿ ಕಡಲೆ ತೊಗೊಂಡಿರ್ತೀವಲ್ಲ, ಅದರಲ್ಲಿ ಅರ್ಧ ಬೌಲು ತುಪ್ಪ ಅಥವಾ ಎಣ್ಣೆಯನ್ನು ತೊಗೊಳ್ಳೋದು. ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀನಿ. ಒಂದು ಪ್ಲೇಟಿಗೆ ನಾನಿಲ್ಲಿ ಎಣ್ಣೆಯನ್ನು ಸವರಿ ಇಟ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಹಾಕಿ ಪೀಸ್ ತೆಗಿಯೋದಕ್ಕೆ ಸರಿ ಹೋಗುತ್ತೆ ಅಂತ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನಿವಾಗ ನಯಸ್ ಪೌಡರ್ ಮಾಡ್ಕೊಳ್ತೀನಿ. ಅಂದರೆ ತರಿ ತರಿ ಇರಬಾರ್ದು, ಅಂದರೆ ಬಾಯಲ್ಲಿಟ್ಟರೆ ಕರಗು ಆ ಥರ ಇರಬೇಕು ಸ್ವೀಟು. ಆ ಥರ ಬರಬೇಕು ಅಂತಂದರೆ ನಯಸ್ ಪೌಡರ್ ಬರಬೇಕು. ತರಿ ತರಿ ಆಗಿದ್ದರೆ ಆ ಥರ ಸ್ವೀಟ್ ಬರೋದಿಲ್ಲ. ಹಾಗಾಗಿ ಆ ಥರ ಶೈನಿಂಗ್ ಕಾಣಿಸ್ಬೇಕು, ಆ ಥರ ಸ್ವೀಟ್ ಚೆನ್ನಾಗಿರಬೇಕು, ಬಾಯಲ್ಲಿಟ್ಟ ತಕ್ಷಣ ಕರಗಬೇಕು ಅಂದರೆ ನಯಸ್ ಪೌಡರ್ ಆಗಬೇಕು. ಅದನ್ನು ಇವಾಗ ಜರಡಿ ಹಿಡ್ಕೊಳ್ತೀನಿ. ಜರಡಿ ಹಿಡ್ಕೊಂಡ್ರೆ ಈ ಥರ ಮೇಲ್ಗಡೆ ಇರುವಂತಹ ತರಿ ಎಲ್ಲ ಹೋಗುತ್ತೆ. ಹಾಗಾಗಿ ಒಂದು ಇವಾಗ ಬಾಣಲೆಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದು ಸ್ವಲ್ಪ ಬಿಸಿ ಆಗಬೇಕು. ತುಂಬ ಜಾಸ್ತಿ ಏನು ಕಾಯೋದು ಬೇಡ, ಅಂದರೆ ಹಪ್ಪಳ ಬೋಂಡ ಎಲ್ಲ ಹಾಕ್ತೀವಲ್ಲ ಅಷ್ಟೊಂದು ಕಾಯೋದು ಬೇಡ, ಜಸ್ಟ್ ಬಿಸಿ ಆದರೆ ಸಾಕು. ಇವಾಗ ಕಡಲೆ ಮತ್ತು ಸಕ್ಕರೆನ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಜರಡಿ ಹಿಡಿದು ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಎಣ್ಣೆ ಬಿಸಿ ಆದ ತಕ್ಷಣ ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿದ ತಕ್ಷಣ ಇವಾಗ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ಟಾರ್ಟಿಂಗ್ ಅನಿಸುತ್ತೆ ಅಂದರೆ ಮಿಕ್ಸ್ ಮಾಡುವಾಗ ಇದು ಗಟ್ಟಿ ಆಯಿತು ಅಂತ, ಸಕ್ಕರೆ ಬಿಸಿಗೆ ಎಲ್ಲ ಕರಗುತ್ತೆ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು, ಈ ಅದಕ್ಕೆ ಬರುತ್ತೆ. ನಂತರ ಅದನ್ನು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಬಿಸಿ ಇದ್ದಾಗಲೇ ಈ ರೀತಿ ನಯಸ್ ಮಾಡ್ಕೊಳ್ಬೇಕು. ನಂತರ ಸ್ವಲ್ಪ ತೆಳುವಾಯಿತು ಅಂತ ಅನಿಸುತ್ತೆ, ಆದರೆ ಕಡಲೆ ಎಲ್ಲ ಆರಿದ ಮೇಲೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ, ಗಟ್ಟಿ ಅದಕ್ಕೆ ಬರುತ್ತೆ. ಬರ್ಫಿ ಇವಾಗ ಸ್ವೀಟ್ ಯಾವ ಥರ ಗಟ್ಟಿ ಇರುತ್ತೆ ಅಷ್ಟು ಅದಕ್ಕೆ ಇದು ಕರೆಕ್ಟಾಗಿ ಬರುತ್ತೆ. ನಾನು ಹೇಳಿದ್ದೀನಲ್ಲ ಅಳತೆ ಪ್ರಕಾರ ಆ ಥರ ತೊಗೊಂಡ್ರೆ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಅಳತೆ ಮಿಸ್ ಆದರೆ ಪೀಸ್ ಕೂಡ ಬರೋದು ಮಿಸ್ ಆಗುತ್ತೆ. ಬಿಸಿ ಇದ್ದಾಗಲೇ ಒಳ್ಳೆ ಶೇಪಿಗೆ ತಂದ್ಕೊಂಡು ಅದನ್ನು ಪೀಸ್ಗಳನ್ನಾಗಿ ಮಾಡ್ಕೊಳ್ಳೋದು. ಇಲ್ಲಿ ಹುರಿಗಡಲೆ ಬದಲು ನಾವು ಮೈದಾ ಕೂಡ ಯೂಸ್ ಮಾಡಬಹುದು. ಕೆಲವರಿಗೆ ಮೈದಾ ಜಾಸ್ತಿ ಯೂಸ್ ಮಾಡೋದು ಇಷ್ಟ ಆಗೋದಿಲ್ಲ, ಅಂಥವರು ಹುರಿಗಡಲೆಯನ್ನು ಯೂಸ್ ಮಾಡಬಹುದು. ಮೈದಾ ಯೂಸ್ ಮಾಡಿದರೆ ನಾವು ಫಸ್ಟೆಲ್ಲ ತಿಂತಾ ಇದ್ವಲ್ಲ ಚಿಕ್ಕವರಿದ್ದಾಗ ನೈಂಟೀಸ್ ಕಿಡ್ಸಲ್ಲಿ ಫೇವ್ರೇಟ್ ಅಂದರೆ ಹಾಲ್ಕೋವಾ. ಹಾಲ್ಕೋವಾ ಟೇಸ್ಟೇ ಬರುತ್ತೆ. ಸೇಮ್ ಇದೇ ಥರ ಮಾಡೋದು. ನಾನು ಕೂಡ ಅದನ್ನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ನನಗೆ ಮೈದಾ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಹುರ್ಗಡ್ಲೆ ಯೂಸ್ ಮಾಡಬಹುದು. ಅದನ್ನು ಪೀಸ್ ಮಾಡಿ ಒನ್ ಅವರ್ ಇದನ್ನು ಹಾಗೇ ಎತ್ತಿಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಹತ್ತು ನಿಮಿಷ ಸಾಕು. ಹಾಗೇ ಇಡ್ತೀನಿ ಅಂತಂದರೆ ಒನ್ ಅವರ್ ಆದ್ರೂ ಬೇಕಾಗುತ್ತೆ. ತಣ್ಣಗಾದ್ಮೇಲೆ ಪೀಸ್ ಮಾಡಿರ್ತೀವಲ್ಲ, ಇನ್ನೊಂದು ಸಲ ಅದ್ರ ಮೇಲೆ ನೀಟಾಗಿ ಅದನ್ನು ಕಟ್ ಮಾಡ್ಕೊಂಡು ಬಂದರೆ ಈ ಥರ ಪೀಸ್ ಬರುತ್ತೆ. ನೀವೇ ನೋಡ್ಬೋದು ಪೀಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಈ ಸ್ವೀಟನ್ನು ರೆಡಿ ಮಾಡಬಹುದು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು, ಇಷ್ಟಪಟ್ಟು ತಿಂದರು. ಹೊರಗಡೆ ತಂದು ತಿಂದಾಗ ಯಾವ ಟೇಸ್ಟ್ ಇರುತ್ತೆ ಅದೇ ಟೇಸ್ಟ್ ಇರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.